ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಬಜೆಟ್ನಲ್ಲಿ ಬಿಸಿಯೂಟ ತಯಾರಕರಿಗೆ ವೇತನ ಹೆಚ್ಚಿಸುವುದು ಸೇರಿದಂತೆ ಇತರೆ ಬೇಡಿಕೆಗಳನ್ನು ಈಡೇರಿಸಬೇಕು ಎಂದು ಬಿಸಿಯೂಟ ತಯಾರಕರ ಫೆಡರೇಷನ್ ರಾಜ್ಯ ಸಮಿತಿ ಕರೆಯ ಮೇರೆಗೆ ರಾಜ್ಯಾದ್ಯಂತ ಪ್ರತಿಭಟನೆ ನಡೆಸುವ ಮೂಲಕ ಸರ್ಕಾರಕ್ಕೆ ಮನವಿ ಮಾಡಿದ್ದಾರೆ.
ಹೋರಾಟ, ಯಾತಕ್ಕಾಗಿ ಹೋರಾಟ? ರಾಜ್ಯದ ಎಲ್ಲ ಕಡೆ ಏಕಕಾಲಕ್ಕೆ ನಡೆಯುತ್ತಿರುವ ಹೋರಾಟ ಯಶಸ್ವಿಯಾಗಲಿ, ಯಶಸ್ವಿಯಾಗಲಿ. ಬೇಕೇ ಬೇಕು, ಬೇಕೇ ಬೇಕು. ಇನ್ಕಿಲಾಬ್ ಜಿಂದಾಬಾದ್, ಇನ್ಕಿಲಾಬ್ ಜಿಂದಾಬಾದ್, ಎ I T U C ಜಿಂದಾಬಾದ್, A I T U C ಜಿಂದಾಬಾದ್. ಬಿಸಿ ಊಟ ಕಾರ್ಯಕರ್ತರ ವೇತನವನ್ನು ವಿಳಂಬ ಮಾಡ್ತಿರುವ ರಾಜ್ಯ ಸರ್ಕಾರಕ್ಕೆ
ಚಳ್ಳಕೆರೆ ನಗರದ ತಹಶೀಲ್ದಾರ್ ಕಚೇರಿಗೆ ಮನವಿ ಸಲ್ಲಿಸಿ ಬೇಡಿಕೆಗಳನ್ನು ಈಡೇರಿಸುವಂತೆ ಕರ್ನಾಟಕ ರಾಜ್ಯ ಅಕ್ಷರ ದಾಸೋಹ ಬಿಸಿಯೂಟ ತಯಾರಕರ ಫೆಡರೇಷನ್ನ ಎಐಯುಟಿಎಸ್ ಶಿವರುದ್ರಪ್ಪ ಮಾತನಾಡಿದ್ದಾರೆ. ಮುಖ್ಯ ಅಡಿಗೆಯವರಿಗೆ ಮಾಸಿಕ ರೂಪಾಯಿ ಮೂರು ಸಾವಿರದ ಏಳ್ನೂರು ಹಾಗೂ ಸಹಾಯಕ ಅಡಿಗೆಯವರಿಗೆ ರು ಮೂರು ಸಾವಿರದ ಆರುನೂರು ಮಾತ್ರ ಗೌರವ ಸಂಭಾವನೆ ಬರುತ್ತದೆ. ಇದರಿಂದ ಬಿಸಿಯೂಟ ತಯಾರಕರು ಜೀವನ ನಡೆಸುವುದು ತುಂಬಾ ಕಷ್ಟಕರವಾಗಿದೆ. ಆದ್ದರಿಂದ ಇವರಿಗೆ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಬಜೆಟ್ನಲ್ಲಿ ವೇತನ ಹೆಚ್ಚಳ ಮಾಡುವುದು, ಮರಣ ಪರಿಹಾರ ಜಾರಿಗೊಳಿಸುವುದು, ನಿವೃತ್ತರಾದವರಿಗೆ ಇಡುಗಂಟು ಹಣವನ್ನ ಕನಿಷ್ಠ ಎರಡು ಲಕ್ಷ ರೂಪಾಯಿಗಳಿಗೆ ವಿತರಿಸುವುದು ಸೇರಿದಂತೆ ಮತ್ತಿತರ ಬೇಡಿಕೆಗಳನ್ನ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಬಜೆಟ್ನಲ್ಲಿ ಜಾರಿಗೊಳಿಸಬೇಕು ಎಂದು ರಾಜ್ಯಾದ್ಯಂತ ಪ್ರತಿಭಟನೆ ನಡೆಸಿ ಸರ್ಕಾರಕ್ಕೆ ಒತ್ತಾಯಿಸುವುದರ ಮೂಲಕ ಮನವಿ ಪತ್ರ ಸಲ್ಲಿಸಿದ್ದಾರೆ.
ಅಂಗನವಾಡಿ ಕಾರ್ಯಕರ್ತರು ಬಿಸಿಯೂಟ ತಯಾರಕರಿಗೆ ಹಾಗೆ ನಮ್ಮ ಆಶಾ ವರ್ಕರ್ಸ್ಗೆ ಕರೆಸಿದ್ರು. ನಾವು ಅಲ್ಲಿ ಹೋಗಿ ನಮ್ಮ ಆಶಾ ಕಾರ್ಯಕರ್ತರಿಗೆ, ಬಿಸಿಯೂಟ ಕಾರ್ಯಕರ್ತರಿಗೆ ಹದಿನೈದು ಸಾವಿರ ರೂಪಾಯಿ ಸಂಬಳ ಕೊಡಬೇಕು. ಇಪ್ಪತ್ತ್ಮೂರು ವರ್ಷಗಳ ಕಾಲ ನಿರಂತರವಾಗಿ ಕಡಿಮೆ ಸಂಬಳದಾಗೆ ದುಡ್ಡು ಬದುಕ್ತದೆ. ಇ ಎಸ್ ಐ ಇಲ್ಲ, ಪಿ ಎಫ್ ಇಲ್ಲ, ಗೌರವಧನ ಇಲ್ಲ. ಇವತ್ತು ಗೌರವಧನದ ಮೇಲೆ, ಗೌರವಧನ ಗೌರವಧನ ಹೆಸರಿನ ಮೇಲೆ ಇವತ್ತು ಲೂಟಿ ಮಾಡ್ತಿದ್ದಾರೆ. ಆದ್ದರಿಂದ ದಯಮಾಡಿ ಅವರಿಗೆ ಕನಿಷ್ಠ ವೇತನ ಹದಿನೈದು ಸಾವಿರ ರೂಪಾಯಿ ಕೊಡ್ಬೇಕಂತ ಕೇಳಿದಾಗ ಅವರು ಯಾವ ಪ್ರಿಯಾಂಕಾ ಗಾಂಧಿ ಅವರು ಹತ್ತು ಸಾವಿರ ರೂಪಾಯಿ ಕೊಡುವುದಾಗಿ ಭರವಸೆಯನ್ನು ಕೊಟ್ಟಿದ್ದರು. ಅದಲ್ಲದೆ ಚುನಾವಣೆಯಲ್ಲಿ ಯಾವ ಕಾಂಗ್ರೆಸ್ ಸರ್ಕಾರ ಏನಾದರೂ ಅಧಿಕಾರಕ್ಕೆ ಬಂದರೆ ನಾವು ಅಂಗನವಾಡಿ ಕಾರ್ಯಕರ್ತರಿಗೆ ಹದಿನೈದು ಸಾವಿರ ರೂಪಾಯಿ ಕೊಡ್ತೀವಿ. ಅಕ್ಷರ ದಾಸೋಹ ಬಿಸಿಯೂಟ ತಯಾರಕರಿಗೆ ಇವತ್ತು ಹತ್ತು ಸಾವಿರ ರೂಪಾಯಿ ಕೊಡ್ತೀವಿ, ಅಂಗನವಾಡಿ ಹೆಲ್ಪರ್ಗಳಿಗೆ ಹತ್ತು ಸಾವಿರ ರೂಪಾಯಿ ಕೊಡ್ತೀವಿ ಅಂತ ವಾಗ್ದಾನವನ್ನು ಮಾಡಿ ಭರವಸೆಯನ್ನು ಕೊಟ್ಟಿದ್ರು. ಆದರೆ ಭರವಸೆ ಕೊಟ್ಟಾಯ್ತು, ಈವರೆಗೂ ಯಾವುದೇ ಥರನಾದಂಥ ಅವರ ಬೇಡಿಕೆಗಳನ್ನು ಈಡೇರಲಿಲ್ಲ. ಆದ್ದರಿಂದ ಇವತ್ತು ಅವ್ರಿಗೆ ಬೇಡಿಕೆಗಳನ್ನು ಈಡೇರಬೇಕು. ಕೂಡಲೇ ಅವ್ರಿಗೆ ಹೇಳಿ ಹೇಳಿದಂಥವು ಭರವಸೆ ಕೊಟ್ಟಂಥವನ್ನ ಜಾರಿಗೆ ತರಬೇಕು. ಅದಲ್ಲದೆ ಇವತ್ತು ನಾವು ಇಡಿಗಂಟನ್ನು ರಿಟೈರ್ಡ್ ಆಗಿ ಅರವತ್ತು ವರ್ಷ ರಿಟೈರ್ಡ್ ಆದರೆ ಅವ್ರಿಗೆ ಎರಡು ಲಕ್ಷ ರೂಪಾಯಿ ಪರಿಹಾರ ಕೊಡಬೇಕು ಇಡಿಗಂಟು ಅಂತ ಕೇಳಿದ್ವಿ. ಇವತ್ತು ರಾಜ್ಯ ಸರ್ಕಾರ ನಲವತ್ತು ಸಡೆದಾರೆ. ನಲವತ್ತು ಸಾವಿರ ರೂಪಾಯಿ ಅಂದರೆ ಹಂಗೆ ಹದಿನೈದು ಸಾವಿರ ರೂಪಾಯಿ, ಹದಿನೈದು ವರ್ಷ ಸರ್ವಿಸ್ ಆಗಿದ್ದರು ಮೂವತ್ತು ಸಾವಿರ ರೂಪಾಯಿ. ನಲವ ಅರವತ್ತು ವರ್ಷ ಕರೆಕ್ಟಾಗಿ ಆಗಿದ್ದರೆ ಅವರಿಗೆ ನಲವತ್ತು ಸಾವಿರ ರೂಪಾಯಿ ಇಡಿಗಂಟು ಕೊಡ್ತಾರೆ. ಇದು ನಮಗೆ ಬೇಕಾಗಿಲ್ಲ. ನಮಗೆ ಕೊಡ್ತಕ್ಕಂಥದ್ದೇನು ಎರಡು ಲಕ್ಷ ರೂಪಾಯಿ ಪರಿಹಾರ ಕೊಡಬೇಕು. ಆಮೇಲೆ ಅವ್ರಿಗೆಲ್ಲ ಸರ್ಕಾರಿ ನೌಕರರೆಂದು ಪರಿಗಣಿಸ್ಬೇಕು. ಅಂಗನವಾಡಿ ಕಾರ್ಯಕರ್ತರಿಗೆ, ಬಿಸಿಯೂಟ ತಯಾರಕರಿಗೆ, ಆಮೇಲೆ ಆಶಾ ವರ್ಕರ್ಸ್ಗೆ, ಒಂದು ಯೋಜನೆಯಲ್ಲೇ ಕೆಲಸವನ್ನು ಮಾಡ್ತಕ್ಕಂಥವ್ರಿಗೆ, ಸ್ಕೀಮ್ ವರ್ಕರ್ಸ್, ಇವರಿಗೆ ಯಾರೋ ಈ ಜೀವ ಇರೋ ತನಕ ಹಿಂಗೆ ಕೆಲಸ ಮಾಡ್ಕೊಂಡು ಹೋಗ್ಬೇಕು. ಇವ್ರಿಗೆ ಯಾವುದೇ ಥರನಾದ ಇಂಥವೆಲ್ಲ ಹಲವಾರು ಡಿಪ ಏನು ಇವತ್ತು ಸವಲತ್ತುಗಳಿದ್ದಾವೆ, ಅದು ಕೂಡಲೇ ಜಾರಿ ಬರ್ಬೇಕಂತೇಳಿ ಇವತ್ತು ನಮ್ಮ ಬೇಡಿಕೆಗಳನ್ನು ಈಡೇರಿಸ್ಬೇಕಂತ ನಾವು ಈ ಸರ್ಕಾರದ ವಿರುದ್ಧವಾಗಿ ಇವತ್ತು.
ಶಾಲೆಯಲ್ಲಿ ಅಡಿಗೆ ತಯಾರಿಸುವ ಸಂದರ್ಭದಲ್ಲಿ ಕುಕ್ಕರ್ ಸ್ಫೋಟ ಮತ್ತು ಯಾವುದೇ ರೀತಿಯ ಅಪಘಾತಗಳಾಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುವುದಕ್ಕೆ ಕನಿಷ್ಠ ಐವತ್ತು ಸಾವಿರ ರೂಪಾಯಿ ಚಿಕಿತ್ಸೆಗಾಗಿ ಆಸ್ಪತ್ರೆ ವೆಚ್ಚ ಜಾರಿಗೊಳಿಸಬೇಕು. ಸಾವಿರದ ಒಂಬೈನೂರ ಎಪ್ಪತ್ತೆರಡರ ಕಾರ್ಮಿಕ ಕಾಯ್ದೆಯಂತಹ ನಿವೃತ್ತಿ ಹೊಂದುವ ಎಲ್ಲ ಬಿಸಿಯೂಟ ತಯಾರಕರಿಗೂ ಉಪಧನ ಜಾರಿಗೊಳಿಸಬೇಕು ಎಂದು ಒತ್ತಾಯಿಸಿದ್ದಾರೆ.